ನಮಸ್ಕಾರ ಸ್ನೇಹಿತರೆ, ಈ ಸೃಷ್ಟಿಯಲ್ಲಿ ಎಂಬತ್ತು ನಾಲ್ಕು ಲಕ್ಷ ತರದ ಜೀವಿಗಳಿದ್ರೆ ಅದರಲ್ಲಿ ಶ್ರೇಷ್ಠವಾದ ಪವಿತ್ರವಾದ ಪ್ರಾಣಿ ಯಾವುದು ಅಂತ ಹೇಳಿದ್ರೆ ಗೋಮಾತೆ ಅಂತ ಹೇಳ್ತಾರೆ. ಗೋಮಾತೆಯನ್ನು ಮಾತ್ರ ಪವಿತ್ರವಾದ ಶ್ರೇಷ್ಠವಾದ ಪ್ರಾಣಿ ಅಥವಾ ಜೀವಿ ಅಂತ ಏನಕ್ಕೆ ಕರೀತಾರೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಷ್ಟೋ ಲಕ್ಷ ತರದ ಪ್ರಾಣಿಗಳಿದ್ರೂ ಕೂಡ ಗೋಮಾತೆಯನ್ನು ಬಿಟ್ಟು ಪೂಜೆ ಮಾಡೋದಕ್ಕೆ ಯೋಗ್ಯವಾದ ಪ್ರಾಣಿ ಬೇರೊಂದು ಯಾವುದೂ ಇಲ್ಲ. ಕುರಿ, ಕೋಳಿ, ಮೇಕೆ, ಮೀನು ಈ ಪ್ರಾಣಿಗಳೆಲ್ಲ ಮನುಷ್ಯ ತಿನ್ನೋದಕ್ಕೆ ಮಾತ್ರ ಉಪಯೋಗ ಆಗ್ತವೆ. ಅದ್ ಬಿಟ್ಬಿಟ್ಟು ಬೇರೆ ಯಾವುದೇ ಕೆಲಸಕ್ಕೂ ಉಪಯೋಗ ಆಗೋದಿಲ್ಲ. ಆದ್ರೆ ಗೋಮಾತೆಯನ್ನು ಆ ರೀತಿ ಉಪಯೋಗಿಸ್ಕೊಳ್ಳೋದಿಲ್ಲ. ಗೋಮಾತೆಗೆ ತಕ್ಕಂತೆ ವಿಶೇಷವಾದ ಒಂದು ಸ್ಥಾನ ಮತ್ತು ಪವಿತ್ರತೆಯನ್ನು ಕೊಟ್ಟಿದ್ದಾರೆ. ಅದು ಹಾಗೆ ಮುಂದುವರಿತಾ ಹೋಗ್ತಾ ಇದೆ. ಹಳ್ಳಿ ಕಡೆ ಈಗಲೂ ಸಹ ಎಷ್ಟೋ ಜನ ಮನೆ ಮುಂದೆ ಸಾರಿಸೋದಕ್ಕೆ ಸಗಣಿಯನ್ನು ಉಪಯೋಗಿಸ್ಕೊಳ್ತಾರೆ. ಅದರಿಂದ ಕ್ರಿಮಿ ಕೀಟಗಳು ಮನೆ ಒಳಗಡೆ ಬರ್ದಂತೆ ತಡೆಯುತ್ತೆ. ಮನೆ ಶುದ್ಧಿ ಮಾಡೋದಕ್ಕೆ ಗೋಮೂತ್ರ ಬೇಕು. ಈಗಲೂ ಸಹ ಎಷ್ಟೋ ಜನ ಗೋಮಾತೆ ಗೋಮೂತ್ರ ಮಾಡ್ಬೇಕಾದ್ರೆ ಕೈಯಲ್ಲಿ ಹಿಡ್ಕೊಂಡು ಮುಖಾನ ತೊಳ್ಕೊಳ್ತಾರೆ, ಮತ್ತೆ ಅದೇ ಗೋಮೂತ್ರವನ್ನ ಕುಡಿತಾರೆ. ಹಾಗೆ ಕುಡಿಯೋದ್ರಿಂದ ಹೊಟ್ಟೆ ಶುದ್ಧಿಯಾಗುತ್ತೆ ಮತ್ತು ಆರೋಗ್ಯಕರವಾಗಿರುತ್ತೆ ಅಂತ ನಂಬಿಕೆ ಮತ್ತು ಅದೇ ಸತ್ಯ. ನಗರಗಳಲ್ಲಿ ಹಾಲು ವಿತರಣೆ ಮಾಡೋದು ಒಂದು ದಿನ ಏನಾದ್ರೂ ನಿಂತೋದ್ರೆ ಜನರಿಗೆ ಕುಡಿಯೋದಕ್ಕೆ ಕಾಫಿ ಟೀ ಇಲ್ಲದೆ ಹುಚ್ಚರಾಗ್ಬಿಡ್ತಾರೆ. ಇನ್ನ ದೇವರಿಗೆ ಅಭಿಷೇಕ ಮಾಡ್ಬೇಕಂದ್ರೆ ಹಾಲು ತುಪ್ಪ ಖಂಡಿತ ಇರ್ಲೇಬೇಕು. ಹಾಲು ತುಪ್ಪ ಇಲ್ಲ ಅಂದ್ರೆ ಅಭಿಷೇಕ ಮಾಡೋದಕ್ಕೆ ಆಗೋದೇ ಇಲ್ಲ. ಯಾವುದೇ ಶುಭ ಕಾರ್ಯಗಳು ಮಾಡ್ಬೇಕಂದ್ರೂ ಕೂಡ ಹಾಲು ಮತ್ತೆ ತುಪ್ಪ ಇರ್ಲೇಬೇಕು. ಅವು ಇಲ್ಲ ಅಂತ ಹೇಳ್ಬಿಟ್ಟು ಅವುಗಳ ಬದಲಿಗೆ ಬೇರೆ ಉಪಯೋಗಿಸುವಂತ ಪದಾರ್ಥಗಳು ಇದುವರೆಗೂ ಬಂದಿಲ್ಲ, ಇನ್ನು ಬರೋದು ಇಲ್ಲ. ಯಜ್ಞಗಳು ಹೋಮಗಳು ಮಾಡ್ಬೇಕಂದ್ರೆ ಹಾಲು ಮತ್ತೆ ತುಪ್ಪ ಖಂಡಿತ ಇರ್ಲೇಬೇಕು. ಯಜ್ಞಗಳು ಮಾಡುವಂತಹ ಒಂದು ಸ್ಥಳವನ್ನು ಗೋಮಾತೆಯ ಸಗಣಿಯಿಂದ ಸಾರಿಸಿದ್ರೆ ಮಾತ್ರ ಆ ಒಂದು ಸ್ಥಳಕ್ಕೆ ಪವಿತ್ರತೆ ಅನ್ನೋದು ಬರೋದು. ಗೋಮಾತೆಯ ಸಗಣಿಯಾಗ್ಲಿ, ಗೋಮಾತೆಯ ಹಾಲಾಗ್ಲಿ, ಗೋಮಾತೆಯ ಹಾಲಿನಿಂದ ಬಂದಂತಹ ತುಪ್ಪ ಆಗ್ಲಿ, ಈ ಮೂರು ಪದಾರ್ಥಗಳನ್ನು ಉಪಯೋಗಿಸದೆ ಯಜ್ಞಗಳು ಹೋಮಗಳು ಮಾಡ್ದಂಗೆ ಯಾವುದೇ ಉದಾಹರಣೆನೂ ಇಲ್ಲ, ಚರಿತ್ರೆನೂ ಇಲ್ಲ. ಸನಾತನ ಧರ್ಮಕ್ಕೆ ಉಸಿರಾಗಿರೋದೇ ಯಜ್ಞಗಳು ಹೋಮಗಳು. ಅಂತಹ ಯಜ್ಞಗಳು ಹೋಮಗಳಿಗೆ ಆಧಾರವಾಗಿರೋದು ಗೋಮಾತೆ. ಗೋಮಾತೆ ಏನಾದ್ರೂ ಇಲ್ಲ ಅಂದ್ರೆ ಯಜ್ಞಗಳು ಹೋಮಗಳು ನಡೆಯೋದಿಲ್ಲ. ಯಜ್ಞಗಳು ಹೋಮಗಳು ನಡೆಯೋದಿಲ್ಲ ಅಂದ್ಮೇಲೆ ಮಳೆ ಬರಲ್ಲ, ಮಳೆಯಿಂದ ಬೆಳೆ ಆಗೋದಿಲ್ಲ. ಸುಭಿಕ್ಷವಾಗಿರ್ತಕ್ಕಂಥ ರಾಜ್ಯದಲ್ಲಿ ಬರಗಾಲ ಬಂದ್ಬಿಟ್ಟು ಕುಡಿಯೋದಕ್ಕೂ ತಿನ್ನೋದಕ್ಕೂ ಏನೂ ಇಲ್ಲದೆ ಜನ ಪರದಾಡಿ ಸತ್ತೋಗ್ತಾರೆ. ಎಲ್ರೂ ಒಂದ್ಸಲ ಗಮನಿಸಿ, ನಾವು ಕುಡಿಯೋ ನೀರು ಪ್ಯೂರಿಫೈಡ್ ವಾಟರ್ ಮತ್ತೆ ಫಿಲ್ಟರ್ ವಾಟರ್ ಕುಡಿತೀವಿ. ತಿನ್ನೋ ಊಟ ಒಳ್ಳೆ ಗುಣಮಟ್ಟದಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ಆದ್ರೂ ಸಹ ಬರೋ ರೋಗಗಳು ಮಾತ್ರ ಬರ್ತಾನೇ ಇದ್ದಾವೆ.
ಆದ್ರೆ ಗೋಮಾತೆ ಏನ್ ತಿನ್ನುತ್ತೆ, ಏನ್ ಕುಡಿಯುತ್ತೆ? ಫಿಲ್ಟರ್ ನೀರ್ ಕುಡಿಯೋದಿಲ್ಲ, ಗುಣಮಟ್ಟದ ಊಟ ತಿನ್ನೋದಿಲ್ಲ, ಎಲ್ಲೋ ಹರಿತಾ ಇರ್ತಕ್ಕಂಥ ಗಲೀಜು ನೀರ್ ಕುಡಿಯುತ್ತೆ. ಅದ್ರಲ್ಲಿ ಆಳು ಮುಳು ಬ್ಯಾಕ್ಟೀರಿಯಾ ಕಸ ಕಡ್ಡಿ ಎಲ್ಲ ಇರುತ್ತೆ. ಮತ್ತೆ ಮನೆ ಮುಂದೆ ಹಾಕಿರ್ತಕ್ಕಂಥ ಡಬ್ಬಗಳಲ್ಲಿ ನಾವು ತಿಂದು ಎಂಜಲ್ ಬಿಸಾಕಿರ್ತೇವಲ್ಲ, ಅಂತ ಒಂದು ಹಣ್ಣುಗಳನ್ನು ತಿನ್ನುತ್ತೆ. ನಮ್ಗೆ ಕೆಲ್ಸಕ್ಕೆ ಬರ್ದೇ ಇರ್ತಕ್ಕಂಥ ಹುಲ್ಲನ್ನು ತಿನ್ನುತ್ತೆ. ನಮ್ಗೆ ಬೇಡ ಅಂತ ಬಿಸಾಕುವಂತಹ ಒಂದು ವೇಸ್ಟ್ ಅನ್ನ ಅದು ತಿನ್ನುತ್ತೆ. ವೇಸ್ಟ್ ಅನ್ನ ತಿಂದ್ಬಿಟ್ಟು ನಮ್ಗೆ ಶಕ್ತಿ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥ ಟೇಸ್ಟ್ ಆಗಿರ್ತಕ್ಕಂಥ ಹಾಲನ್ನು ಕೊಡುತ್ತೆ. ಆದ್ರೂ ಸಹ ಗೋಮಾತೆಗೆ ಯಾವುದೇ ರೀತಿ ಒಂದು ಆರೋಗ್ಯ ಸಮಸ್ಯೆ ಅನ್ನೋದು ಕಾಣಿಸ್ಕೊಳ್ಳೋದಿಲ್ಲ. ನಾವು ಫಿಲ್ಟರ್ ವಾಟರ್ ಕುಡಿತೀವಿ, ಒಳ್ಳೆಯ ಗುಣಮಟ್ಟದ ಆಹಾರನ ಸೇವಿಸ್ತೀವಿ. Ghee rice, fried rice, egg rice, veg biryani, veg pulao, chitranna, puliyogare, chicken biryani, mutton biryani, dum biryani, gobi manchurian ಎಲ್ಲ ತಿಂತೀವಿ. ಆದ್ರೂ ಸಹ ಬರ್ತಾ ಇರ್ತಕ್ಕಂಥ ಒಂದು ರೋಗಗಳಿಂದ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಾವು ಹೊಟ್ಟೆ ಹಸಿವಿಗೋಸ್ಕರ ತಿನ್ಕೊಂಡು ಬದುಕ್ತಾ ಇಲ್ಲ, ನಾಲ್ಗೆ ರುಚಿಗೋಸ್ಕರ ತಿನ್ಕೊಂಡು ಬದುಕ್ತಾ ಇದೀವಿ. ಅದಕ್ಕೆ ಈ ರೀತಿ ಬರಬಾರ್ದ ರೋಗಗಳು ಬಂದು ಪಡಬಾರ್ದ ಕಷ್ಟಗಳನ್ನು ಅನುಭವಿಸ್ತಾ ಇದೀವಿ. ಆದ್ರೆ ಆ ಗೋಮಾತೆ ರುಚಿಗೋಸ್ಕರ ತಿನ್ಕೊಂಡು ಬದುಕ್ತಾ ಇಲ್ಲ, ಹಸಿವಿಗೋಸ್ಕರ ತಿನ್ಕೊಂಡು ಬದುಕ್ತಾ ಇದೀವಿ. ಅದಕ್ಕೆ ಆ ಗೋಮಾತೆಗೆ ಯಾವುದೇ ರೀತಿಯ ಒಂದು ಆರೋಗ್ಯ ಸಮಸ್ಯೆ ಬರದೆ ಆ ಭಗವಂತನು ಗೋಮಾತೆಗೆ ರಕ್ಷಣೆಯಾಗಿ ನಿಂತಿದ್ದಾನೆ. ಆ ಪರಮಾತ್ಮ ಶ್ರೀಕೃಷ್ಣನ ಜೊತೆನೇ ಆಟ ಆಡಿದಂತಹ ಗೋವುಗಳು ಎಷ್ಟು ಪುಣ್ಯ ಮಾಡಿರ್ಬೇಕಲ್ಲ. ಸಕಲ ದೇವತೆಗಳ ಸ್ವರೂಪವೇ ಈ ಗೋಮಾತೆ. ಅದಕ್ಕೋಸ್ಕರನೇ ಗೋಮಾತೆಗೆ ಇಷ್ಟೊಂದು ವಿಶೇಷವಾದ ಒಂದು ಸ್ಥಾನ, ಅಷ್ಟೊಂದು ಪವಿತ್ರತೆ. ಸ್ನೇಹಿತರೆ, ಇದೇ ತರ ಆಸಕ್ತಿಕರವಾದ ವಿಡಿಯೋಗಳನ್ನು ಮತ್ತಷ್ಟು ನೀವೇನಾದ್ರೂ ನೋಡ್ಬೇಕಂದ್ರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮಸ್ಕಾರ.